Soraba Swami Vivekananda ಬೋಧನಾ ಸಂಸ್ಥೆ ವತಿಯಿಂದ makkalasanthe. ಮಕ್ಕಳ ಸಂತೆಯಲ್ಲಿ ಪಾನಿಪುರಿ, ಗೋಬಿ ಮಂಚೂರಿ, ರೈಸ್ ಬಾತ್, ರೊಟ್ಟಿಗಳು, ಜ್ಯೂಸ್, ಐಸ್ ಕ್ರೀಮ್, ಅನೇಕ ತಿನಿಸುಗಳ ಭರ್ಜರಿ ವ್ಯಾಪಾರ ಮಾಡಿದ ವಿದ್ಯಾರ್ಥಿಗಳು. ತಮ್ಮ ಮಕ್ಕಳ ಪ್ರತಿಭೆಯ ಜೊತೆಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತೋಷಪಟ್ಟ ಪೋಷಕರು. ಹೌದು, soraba ರಾಘವೇಂದ್ರ ಬಡಾವಣೆಯಲ್ಲಿ ಇರುವಂತಹ ಶ್ರೀ ಸ್ವಾಮಿ ವಿವೇಕಾನಂದ ಬೋಧನಾ ಸಂಸ್ಥೆ ವತಿಯಿಂದ makkalasanthe ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ನೀಡಿದ್ರು ಬೋಧನಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ದಿವಾಕರ್ ಭಾವೆರವರು.
ಕಾರ್ಯಕ್ರಮ ಉದ್ಘಾಟನೆ ನಂತರ ಮಾತನಾಡಿದ ದಿವಾಕರ್ ಭಾವೆ, ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲು ಕಾರಣ ವಿದ್ಯಾರ್ಥಿಗಳಿಗೆ ವ್ಯವಹಾರದ ಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಅವರಿಗೆ ಮನವರಿಕೆ ಮಾಡುವ ಉದ್ದೇಶವಾಗಿದೆ. ಹಾಗೆ ಸಾರ್ವಜನಿಕರ ಜೀವನದಲ್ಲಿಯೂ ಕೂಡ ಯಾವ ರೀತಿ ನಾವು ನಡೆದುಕೊಳ್ಳಬೇಕು ಹಾಗೂ ಯಾವ ರೀತಿ ವ್ಯವಹಾರ ಮಾಡಬೇಕು ಎಂಬುದು ಅವರಿಗೆ ತಿಳಿಸುವ ಉದ್ದೇಶ. ಆದ ಕಾರಣ ಕಳೆದ 2 ವರ್ಷಗಳಿಂದ ಇಂತಹ ಕಾರ್ಯಕ್ರಮಗಳು ನಮ್ಮ ಸಂಸ್ಥೆಯಿಂದ ನಡೆಸಿಕೊಂಡು ಬರಲಾಗುತ್ತಿದೆ. ಇಂತಹ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಸದಸ್ಯರು, ವಿದ್ಯಾರ್ಥಿಗಳು ಮತ್ತು ಪೋಷಕರು, ಎಲ್ಲ ಶಿಕ್ಷಕರು ಸಹಕಾರ ನೀಡುತ್ತಿದ್ದಾರೆ. ಆದ ಕಾರಣ ಇಂತಹ ಕಾರ್ಯಕ್ರಮಗಳು ನಮ್ಮ ಸಂಸ್ಥೆಯಲ್ಲಿ ಯಶಸ್ವಿಯಾಗಿ ನಡೆದುಕೊಂಡು ಬರುತ್ತಿವೆ ಎಂದು ಹೇಳಿದರು.
25-26 ವರ್ಷದಿಂದ ಈ ಸಂಸ್ಥೆ ಶಾಲೆಯಲ್ಲಿ ನಡೆಸ್ಕೊಳ್ತಾ ಈ ದಿನ 25-26 ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ, ಈ ದಿನ ಗಣಿತಶಾಸ್ತ್ರ, ಗಣಿತದ ಬಗ್ಗೆ ವ್ಯವಹಾರ ದೃಷ್ಟಿಯಿಂದ ಮಕ್ಕಳಿಗೆ ವ್ಯವಹಾರ ಮಾಡೋದು ಯಾವ ರೀತಿಯಲ್ಲಿ ಮಾಡಬೇಕು, ಹಣದ ಮೌಲ್ಯ ಹಾಗೂ ಗ್ರಾಹಕರ ಜೊತೆ ಯಾವ ರೀತಿಯಲ್ಲಿ ನಡ್ಕೊಳ್ಬೇಕು, ಅವರ ವ್ಯವಹಾರ ಮಾಡಿದರೆ ಮುಂದೆ ಯಾವ ರೀತಿಯಲ್ಲಿ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ನೋ ದೃಷ್ಟಿಯಿಂದ ಒಂದು ಜ್ಞಾನ ಈ ವರ್ಷ ಇದು ಮಾಡಿದ್ದೇವೆ. ಕಳೆದ 2 ವರ್ಷ ವಿಜ್ಞಾನಕ್ಕೆ ಸಂಬಂಧ ವಸ್ತು ಪ್ರದರ್ಶನ ಆಗಿದೆ. ಹೋದ ವರ್ಷನೂ ಸಹ ಇದೇ ರೀತಿಯಲ್ಲಿ makkalasanthe ಮಾಡಿದ್ದೇವೆ, ಈ ವರ್ಷನೂ ಮಾಡ್ತಾ ಇದ್ದೇವೆ. ಇದಕ್ಕೆ ವಿದ್ಯಾರ್ಥಿಗಳು ಸಹಕಾರ ಬಹಳ ಇದೆ ಹಾಗೂ ಪೋಷಕರ ಸಹಕಾರ ಇದೆ. ಮುಂದಿನ ದಿನಗಳಲ್ಲಿ, ಮುಂದಿನ ತಿಂಗಳು ಬಹುಶಃ 12, 13, 14ರಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರತಿ ವರ್ಷದಂತೆ 3 ದಿನ ಕಾರ್ಯಕ್ರಮ ನಡೀತದೆ. ಆವಾಗಲೂ ಸಹ ಎಲ್ಲ ವಿದ್ಯಾರ್ಥಿಗಳು, ಪೋಷಕರು, ಸಾರ್ವಜನಿಕರು ಈ ಸಂಸ್ಥೆಗೆ ಮಕ್ಕಳಿಗೆ ಎಲ್ಲ ಸಹಕಾರ ನೀಡಬೇಕು ಅಂತ ಈ ಮೂಲಕ ಒಂದು ಪ್ರಾರ್ಥನೆ.
ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಶ್ರೀ ಸ್ವಾಮಿ ವಿವೇಕಾನಂದ ಬೋಧನಾ ಸಂಸ್ಥೆ ವತಿಯಿಂದ ಕಳೆದ 2024-25ರಿಂದ ಮಕ್ಕಳ ಸಂತೆಯನ್ನ ಪ್ರಾರಂಭಿಸಿದ್ದೇವೆ. ಇದು ಯಶಸ್ವಿಯಾಗಿ ಎರಡನೇ ಬಾರಿ ನಮ್ಮ ಶಾಲಾವರಣದಲ್ಲಿ ನಮ್ಮ ಶಾಲೆಯ 7ರಿಂದ 10ನೇ ತರಗತಿ ವಿದ್ಯಾರ್ಥಿಗಳು ನಡೆಸಿಕೊಡುತ್ತಿರುವಂತಹ ಪಠ್ಯೇತರ ಚಟುವಟಿಕೆಯಾಗಿ ಮಕ್ಕಳ ಸಂತೆಯನ್ನು ಆಯೋಜಿಸಿದ್ದು, ಈ ಮಕ್ಕಳ ಸಂತೆಯಲ್ಲಿ ಎಲ್ಲಾ ಸುಮಾರು 300ಕ್ಕಿಂತ ಹೆಚ್ಚು ಮಕ್ಕಳು ತಮ್ಮದೇ ರೀತಿಯ ವಿವಿಧ ಅಂಗಡಿಗಳನ್ನ, ತಿಂಡಿ ಹಾಗೂ ಫ್ಯಾನ್ಸಿ ಸ್ಟೋರ್ ಬಟ್ಟೆ ಅಂಗಡಿಗಳನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಈ ಎಲ್ಲಾ ಮಕ್ಕಳ ಸಂತೆಗೆ ಎಲ್ಲರೂ ಕೂಡ ಬರಬೇಕು ಅಂತ ಹೇಳಿ ಮನವಿ ಮಾಡ್ತಾರೆ.
ಈ ವಿಶೇಷ ಮಕ್ಕಳ ಸಂತೆಯಲ್ಲಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳ ಪೋಷಕರು ಸೇರಿದಂತೆ ಸಾರ್ವಜನಿಕರು ಸಹ ಪಾಲ್ಗೊಂಡು ಮಕ್ಕಳ ಉಲ್ಲಾಸ ಸಂಭ್ರಮವನ್ನ ಕಂಡು ಸಂತೋಷದಿಂದ ಮಕ್ಕಳು ಮಾರಾಟ ಮಾಡಿದ ತಿಂಡಿ ತಿನಿಸುಗಳನ್ನ ಕೊಂಡು ಸವಿದ್ರು. ಪೋಷಕರು ಅವರ ವಿದ್ಯಾರ್ಥಿ ಜೀವನವನ್ನ ಮೆಲುಕು ಹಾಕಿದ್ರು.
ಇಲ್ಲಿ ಮಕ್ಕಳು ವ್ಯಾಪಾರ ನಡೀತಾ ಇದೆ. ಇವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮಕ್ಕಳು ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮಕ್ಕಳು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಟ್ಯಾಲೆಂಟ್ ಇದೆ ಮಕ್ಕಳಿಗೆ. ಮತ್ತೆ ವ್ಯಾಪಾರ ಮಾಡೋದು ಇವರು ಕಲಿತಾ ಇದ್ದಾರೆ.
ಮತ್ತೆ ಇದು ಆಗಿ ಮತ್ತೆ ಇವ್ರಿಗೆ ಮಕ್ಕಳಿಗೆ ಗಣಿತ ಸಂಸ್ಕಾರ ಜಾಸ್ತಿ ಬರ್ತಾ ಇದೆ. ಮತ್ತೆ ವ್ಯಾಪಾರ ಹೆಂಗ್ ಮಾಡ್ಬೇಕು ಅಂತ ಟ್ಯಾಲೆಂಟ್ ಬರ್ತಾ ಇದೆ. ಈ ವ್ಯವಹಾರವನ್ನು ಈ ಶಾಲೆ ಅವ್ರು ನಡೆಸ್ತಾ ಇರೋದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ವ್ಯವಸ್ಥೆ.
ನನ್ನ ಮಕ್ಕಳು ವಿವೇಕಾನಂದ ಸ್ಕೂಲಲ್ಲಿ ಓದ್ತಾ ಇದ್ದಾಳೆ. ಈ ಮಕ್ಕಳು ಜಾತ್ರೆ ಮತ್ತು ಸಂತೆ ಇದೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಒಂಥರ ಖುಷಿ ಇರತ್ತೆ ಹಾಗೂ ಪೇರೆಂಟ್ಸ್ಗೂ ತುಂಬಾ ಖುಷಿ ಆಗತ್ತೆ. ಇದನ್ನೆಲ್ಲ ಸಮಾರಂಭನ ಈ ತರ ಮಾಡಿದಕ್ಕೆ ಶಾಲೆಗೂ ಹಾಗೂ ಶಾಲೆ ಆಡಳಿತ ಮಂಡಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು, ತುಂಬಾ ಧನ್ಯವಾದಗಳು. ಬಿಡು ಮಗನೇ ಬಿಡು. ಶಾಲೆಗೂ ಮತ್ತೆ ಮಕ್ಕಳಿಗೂ ಗಣಿತದ ಬಗ್ಗೆ ತುಂಬಾ ಆಸಕ್ತಿ ಇರುತ್ತದೆ. ಹೇಗ್ ಮಾಡ್ಬೇಕು, ಹೇಗ್ ಇದ್ ಮಾಡ್ಬೇಕು ಅನ್ನೋ ಮನೋಭಾವ ಹಾಗೂ ಪ್ರಜ್ಞೆ ಬರುತ್ತೆ ಮಕ್ಕಳಿಗೆ. ಅದರಿಂದ ಈ ತರದ್ದೆಲ್ಲ ಕಲ್ಚರ್ಗಳು ಚೆನ್ನಾಗಿ ನಡೀತಾ ಇದ್ರೆ ಒಳ್ಳೆ ತುಂಬಾ ಅನುಕೂಲ ಅಂತ ನನ್ನ ಅನಿಸಿಕೆ ಸರ್.
ತುಂಬಾ ಖುಷಿ ಅನ್ಸುತ್ತೆ ಶಾಲೆಗಳು ಆಯೋಜನೆ ಮಾಡುವಂತ ಒಂದು ಚಟುವಟಿಕೆಗಳು. ಇಲ್ಲಿ ವಿಶೇಷವಾದಂತ ವಿಭಿನ್ನವಾದಂತ ಚಟುವಟಿಕೆಗಳನ್ನ ಯಾವಾಗ್ಲೂ ಕೂಡ ಆಯೋಜನೆ ಮಾಡ್ತಾರೆ. ಹೋದ ವರ್ಷ ಕೂಡ ಮಕ್ಕಳ ಸಂತೆಯನ್ನ ಮಾಡಿದ್ರು. ಖಂಡಿತ ಇದು ಮಕ್ಕಳ ಸಂತೆ ಅನ್ನೋದು ಮಕ್ಕಳಿಗೆ ತುಂಬಾ ಎಂಟರ್ಟೈನ್ ಕೊಡುತ್ತೆ, ಜೊತೆಗೆ ಅವರಿಗೆ ವ್ಯಾವಹಾರಿಕ ಜ್ಞಾನವನ್ನ ಹೆಚ್ಚಿಸುವಲ್ಲಿ ಸಹಾಯ ಮಾಡುತ್ತೆ. ಮಕ್ಕಳೇ ಇಲ್ಲಿ ವ್ಯವಹರಿಸೋದ್ರಿಂದ ಅವರ ಅಂಗಡಿಗಳನ್ನ ಮುಂದೆ ಅವರು ಯಾವ ರೀತಿ ತಮ್ಮ ವೃತ್ತಿ ಜೀವನದಲ್ಲಿ ತೊಡಗಬೇಕು ಅನ್ನುವಂತ ಒಂದು ಜ್ಞಾನವನ್ನ ಅವರಿಗೆ ಒಂದು ಬೇಸಿಕಲಿ ಕಟ್ಕೊಡುವಂತ ಒಂದು ಪ್ರಯತ್ನವನ್ನ ಈ ಸಂಸ್ಥೆ ಅಂದ್ರೆ ಸ್ವಾಮಿ ವಿವೇಕಾನಂದ ಬೋಧನಾ ಸಂಸ್ಥೆಯವರು ಮಾಡ್ತಾ ಇದ್ದಾರೆ. ಖಂಡಿತ ಪೋಷಕರಾಗಿ ನಮ್ಗೆ ಅದರಿಂದ ಅದಕ್ಕೋಸ್ಕರ ತುಂಬಾ ಹೆಮ್ಮೆ ಇದೆ.
ಇವತ್ತು ನಮ್ಮ ಶಾಲೆಯಲ್ಲಿ makkalasanthe ನಡೆದಿರುವ ಕಾರಣ ಇದು ಏನಂದ್ರೆ ಮಕ್ಕಳ ವ್ಯವಹಾರಿಕ ಜ್ಞಾನ ತಿಳಿಯಲು, ಹಾಗೆ ಮಕ್ಕಳಿಗೆ ವ್ಯಾಪಾರ ತಿಳಿ ಹೆಂಗ್ ಮಾಡ್ಬೇಕಂದ್ರೆ ಆ ಬಗ್ಗೆ ಮಕ್ಕಳಿಗೆ ಸ್ವಲ್ಪ ಇದಿಲ್ಬೆ ಜ್ಞಾನ ಆಗ್ಬೇಕಂತ ನಮ್ಮ ಶಾಲೆಯಿಂದ ಮಾಡ್ತಾ ಇರೋದು, makkalasanthe ಮಾಡ್ತಾ ಇರೋದು. ತುಂಬಾ ತುಂಬಾ ಉಪಯೋಗ ಆಗ್ತಿದೆ ಮಕ್ಕಳಿಗೆ. ಏನೇನು ವ್ಯಾಪಾರ ಹೆಂಗ್ ಮಾಡ್ಬೇಕಂತ ಅಂತ ಜ್ಞಾನ ಮಾಡ್ತಾ ಇದೆ. ಅದೇ ಮದ್ದೂರು ವಡೆ, ಬಜ್ಜಿ, ಮಧ್ಯಾಹ್ನದ ಊಟ, ಜೀರಾ ರೈಸು, ಟೀ ಎಲ್ಲ ಇಡ್ತಾ ಇದೀವಿ. ಅದೇ ಇಷ್ಟೇ ಹೇಳೋದು. ಶುಭ ಎಲ್ಲ thanks ಅಂತ ಹೇಳಕೋತೀನಿ. ಅವ್ರು ಚೆನ್ನಾಗಿ ಎಲ್ಲ ಚೆನ್ನಾಗ್ ಅನ್ಸ್ತಿದೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆ ವತಿಯಿಂದ makkalasanthe ಅಂತ ಹೇಳಿ ನೂತನ ಇದನ್ನ ಇದು ಮಾಡೋ ಕಾನ್ಸೆಪ್ಟ್ ಇದು ಮಾಡಿದ್ದಾರೆ. ಈಗ ಎಲ್ಲ ಕಡೆ ನಾವು ನಮ್ಮ ಕುಟುಂಬ ಸಮೇತವಾಗಿ ಎಲ್ಲ ಕಡೆ ಎಲ್ಲ ಮಳಿಗೆಗಳನ್ನ ಸುತ್ತಾಡಿದೀವಿ. ಈ ಮಕ್ಕಳಲ್ಲಿ ವ್ಯವಹಾರ ಜ್ಞಾನ ಬಳಸಲಿಕ್ಕೆ ಬೆಳೆಸಲಿಕ್ಕೆ ಇದೊಂದು ಬಹಳ ಸಹಕಾರಿಯಾದಂಥ ಚಟುವಟಿಕೆ ಆಗಿದೆ. ಈ ತರ ಎಲ್ಲ ಮಾಡಿದ್ರೆ ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರತಿಯೊಂದು ವಿಭಾಗದಲ್ಲೂ ಅನುಭವ ಮತ್ತೊಂದು ಮುಗಿದೊಂದು ಎಲ್ಲ ಬರ್ತದೆ. ಆಗಿದ್ರ ಕಡೆಯಿಂದ ಈ ವಿವೇಕಾನಂದ ಸ್ಕೂಲ್ನ ಈ ಕಾನ್ಸೆಪ್ಟ್ ಇದೆಯಲ್ಲ, ಮಕ್ಕಳಲ್ಲಿ ಬೌದ್ಧಿಕತೆಯನ್ನು ಬೆಳೆಸಲಿಕ್ಕೆ ಒಂದು ಉತ್ತಮ ಇದು ಅಂತ ಹೇಳ್ಬೋದು. ನಾವು ಕೂಡ ಎಲ್ಲ ಸುತ್ತಾಡಿದೀವಿ. ಎಲ್ಲ ಕಡೆ ಮಕ್ಕಳ ಸಂತೆಯಲ್ಲಿ ಎಲ್ಲ ಕಡೆ ಭಾಗವಹಿಸಿ ತರಕಾರಿ ಮತ್ತೆ ತಿಂಡಿ ತಿನಿಸುಗಳನ್ನೆಲ್ಲ ಮಕ್ಕಳಿಗೆ ನಾವೆಲ್ಲ ತಗೊಂಡಿವಿ. ಚೆನ್ನಾಗಿದೆ. ಈ ತರ ಪ್ರತಿಯೊಂದು ಸ್ಕೂಲ್ನಲ್ಲೂ ಈ ತರ ಚಟುವಟಿಕೆಗಳನ್ನ ಹಮ್ಮಿಕೊಂಡ್ರೆ ಮಕ್ಕಳು ಶಾಲಾ ಶಿಕ್ಷಣದ ಜೊತೆಗೆ ಇಂಥ ಚಟುವಟಿಕೆಗಳಲ್ಲೂ ಮಕ್ಕಳು ಬುದ್ಧಿವಂತಿಕೆ ಬೆಳೆಸಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ.
Vijay Gowli, news12 Kannada, Soraba.